ಇನ್ನು ಗುತ್ತಿಗೆದಾರರ ಸಂಘದ ಗೌರವಾಧ್ಯಕ್ಷ ಜಗನ್ನಾಥ್ ಶೇಗಜಿ ಉಚ್ಚಾಟನೆಯಾಗಿದ್ದಾರೆ. ಗುತ್ತಿಗೆದಾರರು ಮತ್ತು ಗುತ್ತಿಗೆದಾರರ ಅಧ್ಯಕ್ಷರ ಆಡಿಯೋ ವೈರಲ್ ಆದ ಹಿನ್ನೆಲೆಯಲ್ಲಿ ಈಗ ಜಗನ್ನಾಥ್ ಶೇಗಜಿ ಅವರನ್ನ ಉಚ್ಚಾಟನೆ ಮಾಡಲಾಗಿದೆ. ಗೌರವಾಧ್ಯಕ್ಷ ಸ್ಥಾನದಿಂದ ಜಗನ್ನಾಥ್ ಶೇಗಜಿ ಅವರನ್ನ ಉಚ್ಚಾಟನೆ ಮಾಡಲಾಗಿರುವಂಥದ್ದು. ಇನ್ನು ಅವರ ಉಚ್ಚಾಟನೆಯ ಬೆನ್ನಲ್ಲೇ ಜಗನ್ನಾಥ್ ಶೇಗಜಿ ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ, ರಿಯಾಕ್ಟ್ ಮಾಡಿದ್ದಾರೆ. ಆಡಿಯೋ ವೈರಲ್ ಆದ ಬೆನ್ನಲ್ಲೇ ಈ ಕಮಿಷನ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎರಡು ಎರಡೂವರೆ ಪರ್ಸೆಂಟ್ ಕಮಿಷನ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಆಡಿಯೋ ವೈರಲ್ ಆದ ಬೆನ್ನಲ್ಲೇ ಈಗ ಜಗನ್ನಾಥ್ ಶೇಗಜಿ ಅವರನ್ನ ಉಚ್ಚಾಟನೆ ಮಾಡಲಾಗಿದೆ. ಗೌರವಾಧ್ಯಕ್ಷ ಸ್ಥಾನದಿಂದ ಅವರನ್ನ ಉಚ್ಚಾಟನೆ ಮಾಡಲಾಗಿರ್ತಕ್ಕಂಥದ್ದು. ಇದ್ರ ನಡುವೆ ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ನೋಡಿ. ನಾನು ಯಾವುದೇ ರೀತಿಯಾದಂಥ ತಪ್ಪು ಮಾಡಿಲ್ಲ, ನಾನು ಯಾರಿಗೂ ವಿಡ್ರಾ ಮಾಡುವಂತೆ ಒತ್ತಡ ಹೇರಿಲ್ಲ, ಯಾರಿಗೂ ನಾನು ಹಣ ಕೊಡುವಂತೆ ಒತ್ತಡವನ್ನು ಹಾಕಿಲ್ಲ. ನೋಟಿಸ್ ನೀಡಿ ತನಿಖೆ ನಡೆಸಿ ತಪ್ಪು ಇದ್ರೆ ಕ್ರಮ ಕೈಗೊಳ್ಳಬೇಕಾಗಿತ್ತು. ಏಕಾಏಕಿ ನನ್ನನ್ನು ಉಚ್ಚಾಟನೆ ಮಾಡಿದ್ದಾರೆ. ಅವರ ಬಂಡವಾಳ ಬಯಲು ಮಾಡ್ತೀನಿ. ಸರ್ಕಾರದ ವಿರುದ್ಧ ನಾನು ಶೇಕಡ ನಲವತ್ತರಷ್ಟು ಕಮಿಷನ್ ಆರೋಪವನ್ನು ಮಾಡಿದ್ದೆ. ಇದುವೇ ನನ್ನ ಉಚ್ಚಾಟನೆಗೆ ಕಾರಣ ಅಂತ ಅನ್ನಿಸ್ತಾ ಇದೆ. ಸೂಕ್ತ ಸಂದರ್ಭದಲ್ಲಿ ಎಲ್ಲವನ್ನ ಬಯಲಿಗೆ ತರ್ತೀನಿ. ನಾನು ಗುತ್ತಿಗೆದಾರರ ಪರವಾಗೇ ಹೋರಾಟ ಮಾಡಿದ್ದೀನಿ. ಆ ರೀತಿಗೆ ಮಾಡಿದ್ದೇ ತಪ್ಪಾ? ಗುತ್ತಿಗೆದಾರರಿಗೆ ಆಗ್ತಾ ಇರುವಂತಹ ಅನ್ಯಾಯಕ್ಕೆ ಹೋರಾಟ ನಡೆಸ್ತೀನಿ. ತಮ್ಮದೇ ಸಂಘದ ವಿರುದ್ಧ ಜಗನ್ನಾಥ್ ಶೇಖಜಿ ಗುಡುಗಿದ್ದಾರೆ.
ಪ್ರೂಫ್ ಕೊಡ ಮತ್ತೆ ಅವನ ಪ್ರೂಫ್ ಮಾಡ್ಲಿ. ನಾ ಯಾವ ಕಾಂಟ್ರಾಕ್ಟರ್ ಟೆಂಡರ್ ತಕ್ಕೋತ ಹೇಳಿ ಫೋನ್ ಮಾಡಿದ ಅದು ಪ್ರೂಫ್ ಕೊಡ್ಲಿ. ಹಾ, ನಾ ಏನಾದ್ರು ಅಸೋಸಿಯೇಷನ್ ಸಲಕ್ ಮೂರ್ ಮೂರ್ ಪರ್ಸೆಂಟ್ ಬೇಡಿನ ಅಂದ್ರೆ ಅದು ಪ್ರೂಫ್ ಕೊಡ್ಲಿ. ಯಾವನೋ ಟೆಂಡರ್ ಹಾಕ್ಯಾನ, ಟೆಂಡರ್ ಹಾಕಿದ ತಕ್ಕೊಳ್ಳೋ ಸಲಕ ಮೂರ್ ಪರ್ಸೆಂಟ್ ಬೇಡಕತ್ತಾನ ಅವ. ಇವ ಕೊಡ್ತಾ ಅಂತಾನ. ಅದ್ರ ನಮ್ಗೇನ್ ತಕ್ರ ಬರ್ತೀರ ಅದ್ರಾಗ? ಏನ್ ನಾ ಸ್ವಂತ ನನ್ನ ಮನಿ ಬೇಡಿನೆ ಅಥವಾ ಅಸೋಸಿಯೇಷನ್ ಬೇಡಿನೆ? ಅವ ಕೊಡೋ ತುಳವನ ತುಳೋ ಅಂತ ಯಾರನ್ನ ಅದ್ರ ನಮ್ಮ ಕಂಪ್ಲೇಂಟ್ ಏನಾರ ಕೊಟ್ಟರ ನಮ್ಗೆ ಅವರು ನಮಗೆ ಈ ಬಿಡುತ್ತದ್ರಾಗ ಏನ್ ನಮ್ಗೆ ಸಂಬಂಧ ಬರಲ್ಲ, ನೀ ಇದಕ್ಕೆ ಡಿಫೆಂಡ್ ಮಾಡ್ಕೋಬೇಕಂತ ಮಾಡ್ಕೋತೀವಿ ಅದನ್ನ. ಇಲ್ಲ ಅವ ಏನೋ ಸ್ವಲ್ಪ ಅಂದ್ರೆ ಇಲ್ಲ ನೋಡ್ತೀನಿ, ಆ ಮೀಟಿಂಗ್ ಕರಿತೀನಿ, ಹಂಗ ಹಿಂಗ ಅಂತಂದ ಕೆಲವೊಮ್ಮೆ ಮೊನ್ನೆ ನಮ್ಮ ಪ್ರೆಸ್ ಮೀಟ್ ಆದಾಗ ಕೆಲವೊಂದು ಅಬ್ಜೆಕ್ಷನ್ ಬಗ್ಗೆ ಅವ್ರಿಗೆ ಎತ್ತಿನ ಅವೆಲ್ಲ ಇವತ್ತು ಬಂದ ನಂತರ ನಾಳೆ ಹೇಳ್ತೀನಿ. ಅದು ಕೆಲವೊಂದು ಅಬ್ಜೆಕ್ಷನ್ ಎತ್ತಿನ ಅವ್ರಿಗೆ ಈ ತರ ನೀವು ಮಾಡೋದು ಚಂದ ಅಲ್ಲ, ಏನ್ ಈ ತರ ಏನ್ ಮಾಡ್ಲಕತ್ತೀರಿ, ಇದು ಏನದ ಇದು ಅಲ್ಲ ತೆಕ್ಕಿ ಕೆಲವೊಂದು ಶಬ್ದಗಳು ಅವ್ರಿಗೆ ಮಾತಾಡಿನ. ಅವ್ರು ಏನ್ ಮಾತಾಡ್ರ, ಅವ್ರು ಏನ್ ಹ್ಯಾಂಗ ಮಾತಾಡ್ರ ಅಂಬದ್ ಏನದ, ಏನೋ ಎದ್ರ ತಪ್ಪು ಮಾಡ್ರ ಅಂಬದ್ ಏನದ. ಇವತ್ತು ಉಚ್ಚಾಟನೆ ನಂಗೆ ಲೆಟರ್ ಬರಲ್ಲ ನಂಗೆ. ಇವ್ರು ಉಚ್ಚಾಟನೆ ಮಾಡಿದ್ದು ಫೋನ್ ಬರಲಿ ಅವ್ರದ್ದು ಶಾಸಕರದು, ಅವ್ರದ್ದು ಇವ್ರದ್ದು ನಮ್ಮದು ಅಧ್ಯಕ್ಷರದು. ನಾನು ನಾಳೆ ಮತ್ತೆ ಪ್ರೆಸ್ ಮೀಟ್ ಕರೆದು ಹೇಳ್ತೀನಿ ಅವ್ರದ್ದೆಲ್ಲ ಏನು ಸುದ್ದಿ ಹೆಂಗತ್ತೀರಿ ಅಂಬೋದು ಅದೆಲ್ಲ ಮಾಡ್ಬೇಕು, ಚರ್ಚೆ ಮಾಡ್ಬೇಕು, ಸೀನಿಯರ್ ಆ ನೋಟಿಸ್ ಕೊಡ್ಬೇಕು, ಇದ್ರ ಬಗ್ಗೆ ಕ್ಲಿಯರ್ ಕೊಡ.
ಸಾಮಾನ್ಯವಾಗಿ ಚರ್ಚೆ ಮಾಡ್ಬೇಕು ನಿಮ್ ಜೊತೆ, ಅಥವಾ ನಿಮ್ದು ನೋಟಿಸರ ಕೊಡಬೇಕು, ನೋಟಿಸರ ಕೊಡಬೇಕು.
ಸಸ್ಪೆಂಡ್ ಮಾಡೋದು ಇವ್ರ ಕೈಗೆ ಏನು ಅಧಿಕಾರ ಇದ್ರೆ ಹೆಂಗ್ ಮಾಡ್ತಾರೆ ಇವರು?
ಏನವ ನಮ್ಮಲ್ಲಿ ಪ್ರೂಫ್ ಕೊಡ, ಮತ್ತೆ ಅವನ ಪ್ರೂಫ್ ಮಾಡ್ಲಿ. ನಾ ಯಾವ ಕಾಂಟ್ರಾಕ್ಟರ್ ಟೆಂಡರ್ ತಕ್ಕೋತ ಹೇಳಿ ಫೋನ್ ಮಾಡಿದ ಅದು ಪ್ರೂಫ್ ಕೊಡ್ಲಿ. ಹಾ, ನಾ ಏನಾದ್ರು ಅಸೋಸಿಯೇಷನ್ ಸಲಕ್ ಮೂರ್ ಮೂರ್ ಪರ್ಸೆಂಟ್ ಬೇಡಿನ ಅಂದ್ರೆ ಅದು ಪ್ರೂಫ್ ಕೊಡ್ಲಿ. ಯಾವನೋ ಟೆಂಡರ್ ಹಾಕ್ಯಾನ, ಟೆಂಡರ್ ಹಾಕಿದ ತಕ್ಕೊಳ್ಳೋ ಸಲಕ ಮೂರ್ ಪರ್ಸೆಂಟ್ ಬೇಡಕತ್ತಾನ ಅವ. ಇವ ಕೊಡ್ತಾ ಅಂತಾನ. ಅದ್ರ ನಮಗೆ ತಕ್ರ ಬರ್ತೀರ ಅದ್ರಾಗ? ಏನ್ ನಾ ಸ್ವಂತ ನನ್ನ ಮನಿ ಬೇಡಿನೆ ಅಥವಾ ಅಸೋಸಿಯೇಷನ್ ಬೇಡಿನೆ? ಅವ ಕೊಡೋ ತುಳವನ ತುಳೋ ಅಂತ ಯಾರನ್ನ ಅದ್ರ ನಮ್ಮ ಕಂಪ್ಲೇಂಟ್ ಏನಾರ ಕೊಟ್ಟರೆ ನಮ್ಗೆ ಅವರು ನಮಗೆ ಈ ಬಿಡುತ್ತದ್ರಾಗ ಏನ್ ನಮ್ಗೆ ಸಂಬಂಧ ಬರಲ್ಲ, ನೀ ಇದು ಡಿಫೆಂಡ್ ಮಾಡ್ಕೋಬೇಕಂತ ಮಾಡ್ಕೋತೀವಿ ಅದನ್ನ. ಇಲ್ಲ ಅವ ಏನೋ ಸ್ವಲ್ಪ ಅಂದ್ರೆ ಇಲ್ಲ ನೋಡ್ತೀನಿ, ಆ ಮೀಟಿಂಗ್ ಕರಿತೀನಿ, ಹಂಗ ಹಿಂಗ ಅಂತಂದ ಕೆಲವೊಮ್ಮೆ ಮೊನ್ನೆ ನಮ್ಮ ಪ್ರೆಸ್ ಮೀಟ್ ಆದಾಗ ಕೆಲವೊಂದು ಅಬ್ಜೆಕ್ಷನ್ ಬಗ್ಗೆ ಅವ್ರಿಗೆ ಎತ್ತಿನ ಅವೆಲ್ಲ ಇವತ್ತು ಬಂದ ನಂತರ ನಾಳೆ ಹೇಳ್ತೀನಿ. ಅದು ಕೆಲವು ಅಬ್ಜೆಕ್ಷನ್ ಎತ್ತಿನ ಅವ್ರಿಗೆ ಈ ತರ ನೀವು ಮಾಡೋದು ಚಂದ ಅಲ್ಲ, ಏನ್ ಈ ತರ ಏನ್ ಮಾಡ್ಲಕತ್ತೀರಿ, ಇದು ಏನದ ಇದು ಅಲ್ಲ ತೆಕ್ಕಿ ಕೆಲವೊಂದು ಶಬ್ದಗಳು ಅವ್ರಿಗೆ ಮಾತಾಡಿನ. ಅವ್ ಏನ್ ಮಾತಾಡ್ರ, ಅವ್ರು ಏನ್ ಹ್ಯಾಂಗ ಮಾತಾಡ್ರ ಅಂಬದ್ ಏನದ, ಏನೋ ಎದ್ರ ತಪ್ಪು ಮಾಡ್ರ ಅಂಬದ್ ಏನದ. ಇವತ್ತು ಉಚ್ಚಾಟನೆ ನಂಗೆ ಲೆಟರ್ ಬರಲ್ಲ ನಂಗೆ. ಇವ್ರು ಉಚ್ಚಾಟನೆ ಮಾಡಿದ ಫೋನ್ ಬರಲಿ ಅವ್ರದ್ದು ಶಾಸಕರದು, ಅವ್ರದ್ದು ಇವ್ರದ್ದು ನಮ್ಮದು ಅಧ್ಯಕ್ಷರದು. ನಾನು ನಾಳೆ ಮತ್ತೆ ಪ್ರೆಸ್ ಮೀಟ್ ಕರೆದು ಹೇಳ್ತೀನಿ ಅವ್ರದ್ದೆಲ್ಲ ಏನೋ ಸುದ್ದಿ ಹೆಂಗ ಅಂಬೋದು ಅದೆಲ್ಲ ಮಾಡ್ಬೇಕು, ಚರ್ಚೆ ಮಾಡ್ಬೇಕು, ಸೀನಿಯರ್ ನೋಟಿಸ್ ಕೊಡ್ಬೇಕು, ಇದ್ರ ಬಗ್ಗೆ ಕ್ಲಿಯರ್ ಕೊಡ.
ಸಾಮಾನ್ಯವಾಗಿ ಚರ್ಚೆ ಮಾಡ್ಬೇಕು ನಿಮ್ ಜೊತೆ, ಅಥವಾ ನಿಮ್ಗೆ ನೋಟಿಸ್ ಕೊಡಬೇಕು, ನೋಟಿಸ್ ಕೊಡಬೇಕು.
ಸಸ್ಪೆಂಡ್ ಮಾಡೋದು ಇವ್ರ ಕೈಗೆ ಏನು ಅಧಿಕಾರ ಹೆಂಗ್ ಮಾಡ್ತಾರೆ ಇವರು? ಏನೋ ನಮ್ಮಲ್ಲಿ ಪ್ರೂಫ್ ಕೊಡ, ಮತ್ತೆ ಅವನ ಪ್ರೂಫ್ ಮಾಡ್ಲಿ. ನಾ ಯಾವ ಕಾಂಟ್ರಾಕ್ಟರ್ ಟೆಂಡರ್ ತಕ್ಕೋತ ಹೇಳಿ ಫೋನ್ ಮಾಡಿದ ಅದು ಪ್ರೂಫ್ ಕೊಡ್ಲಿ. ಹಾ, ನಾ ಏನಾದ್ರು ಅಸೋಸಿಯೇಷನ್ ಸಲಕ್ ಮೂರ್ ಮೂರ್ ಪರ್ಸೆಂಟ್ ಬೇಡಿನ ಅಂದ್ರೆ ಅದು ಪ್ರೂಫ್ ಕೊಡ್ಲಿ. ಯಾವನೋ ಟೆಂಡರ್ ಹಾಕ್ಯಾನ.
ಓಕೆ, ಇದ್ರ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಕಲಬುರಗಿ ರಿಪೋರ್ಟರ್ ಮಹೇಶ್, ದೂರವಾಣಿ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ. ಮಹೇಶ್, ಒಂದು ಕಡೆ ಆಡಿಯೋ ವೈರಲ್ ಆಗಿದೆ, ಒಂದು ಕಡೆ ಜಗನ್ನಾಥ್ ಅವರು ತಪ್ಪು ಮಾಡಿದ್ದಾರೆ ಅನ್ನುವಂಥದ್ದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಇದ್ರ ನಡುವೆ ಇಲ್ಲ ಇಲ್ಲ ನಾನು ತಪ್ಪೇ ಮಾಡಿಲ್ಲ, ಹೋರಾಟದ ಪರವಾಗಿ ನಿಂತಿದ್ದೆ ನನ್ನ ದೊಡ್ಡ ತಪ್ಪು, ಹಾಗಾಗಿ ನನ್ನನ್ನು ಈ ರೀತಿಯಾಗಿ ಉಚ್ಚಾಟನೆ ಮಾಡಿದ್ದಾರೆ ಅನ್ನುವ ರೀತಿಯಾದಂಥ ಮಾತನ್ನು ಆಡ್ತಾ ಇದ್ದಾರೆ. ಯಾವುದು ಸತ್ಯ ಯಾವುದು ಸುಳ್ಳು ಅನ್ನೋದನ್ನು ಈ ಸಂದರ್ಭದಲ್ಲಿ ನಾವು ಟ್ಯಾಲಿ ಮಾಡಬೇಕಾಗಿದೆ, ತಾಳೆ ಹಾಕಬೇಕಾಗಿದೆ. ಇದರ ನಡುವೆ ಈ ಉಚ್ಚಾಟನೆ ಅನ್ನುವಂಥದ್ದು ಎಷ್ಟು ಸೀರಿಯಸ್ ಆಗ್ತಾ ಇದೆ ಅಂತ.
ಹೌದು ಶಿವಶಂಕರ್, ಏನು ರಾಜ್ಯದಲ್ಲಿ ಟೆಂಡರ್ ವಿಚಾರವಾಗಿ ಪರ್ಸೆಂಟೇಜ್ ವಿಚಾರ ಮತ್ತೆ ಸದ್ದು ಮಾಡಿದ್ದು, ಟೆಂಡರ್ ನೀಡುವ ಕುರಿತು ಆಡಿಯೋ ವೈರಲ್ ಆಗಿತ್ತು. ಅದರಲ್ಲಿ ಗುತ್ತಿಗೆದಾರರ ಸಂಘದ ಗೌರವಾಧ್ಯಕ್ಷರಾಗಿರ್ತಕ್ಕಂಥ ಜಗನ್ನಾಥ್ ಶೆಟ್ಟಿ ಅವರು ಪರ್ಸೆಂಟೇಜ್ ವಿಚಾರವಾಗಿ ಮಾತನಾಡಿದ್ದು ರಾಜ್ಯದ ರಾಜಕೀಯದಲ್ಲಿ ಸಾಕಷ್ಟು ಈಗ ಚರ್ಚೆಗೆ ಗ್ರಾಸವಾಗಿತ್ತು. ಈ ವಿಚಾರವಾಗಿ ಕಲಬುರಗಿಯಲ್ಲಿ ಕೂಡ ಜಗನ್ನಾಥ್ ಶೆಟ್ಟಿ ಅವರು ಪ್ರತಿಕ್ರಿಯೆ ನೀಡಿ ನೀಡಿದ್ದು, ಇಂಜಿನಿಯರ್ಗಳೇ ಗುತ್ತಿಗೆದಾರರ ನಡುವೆ ಕಾಂಪ್ರಮೈಸ್ ಮಾಡಿಸಿದ್ದಾರೆ. ಹಾಗಾಗಿ ವಿತ್ಡ್ರಾ ಮಾಡುವವರಿಗೆ ಶೇಕಡ ಮೂರರಷ್ಟು ಹಣ ಕೊಡುವಂತೆ ಸ್ವತಃ ಏನು ಮುಖ್ಯ ಇಂಜಿನಿಯರ್ಗಳು ಹೇಳಿದ್ದಾರೆ. ಹಾಗಾಗಿ ಕೆಲ ಗುತ್ತಿಗೆದಾರರು ನನ್ನ ಹತ್ತಿರ ಬಂದು ಶೇಕಡ ಮೂರು ಪರ್ಸೆಂಟೇಜ್ ಬೇಡ, ಎರಡು ಎರಡೂವರೆ ಅಂದ್ರೆ ಟೂ ಪಾಯಿಂಟ್ ಫೈವ್ ಪರ್ಸೆಂಟೇಜ್ ಇದನ್ನು ಮಾಡಿಸಿ ಎಂದು ಕೆಲ ಇಂಜಿನಿಯರ್ಗಳು ಹೇಳಿದ್ದು, ಇದರಲ್ಲಿ ನನ್ನದೇನು ತಪ್ಪಿಲ್ಲ. ಇನ್ನು ಟೆಂಡರ್ ಬಾಕ್ಸ್ ಓಪನ್ ಮಾಡಲು ನಾನು ಒತ್ತಾಯಿಸಿದೆ. ಇದಕ್ಕಾಗಿ ಕುತಂತ್ರದಿಂದ ನನಗೆ ಕೆಲ ಕೆಟ್ಟ ಹೆಸರು ಬರಲು ಕೆಲ ಇಂಜಿನಿಯರ್ಗಳಿಂದ ಇಂತಹ ಕೆಲಸ ಮಾಡಿದ್ದಾರೆ ಎಂದು ಹೇಳಲಾಗಿತ್ತು. ಇನ್ನು ಜಗನ್ನಾಥ್ ಅವರಿಗೆ ಸಂಘದಿಂದ ಉಚ್ಚಾಟನೆ ಮಾಡಿದ ನಂತರ ಅವರು ಮತ್ತೆ ಪ್ರತಿಕ್ರಿಯಿಸಿದ್ದು, ಯಾವುದೇ ತಪ್ಪು ಇನ್ನುವರೆಗೂ ನಾನು ಮಾಡಿಲ್ಲ, ಹಣ ನೀಡುವಂತೂ ಕೂಡ ಯಾರಿಗೂ ಒತ್ತಾಯ ಮಾಡಿಲ್ಲ. ಏಕಾಏಕಾಗಿ ಏನು ಸಂಘದಿಂದ ನನ್ಗೆ ಉಚ್ಚಾಟನೆ ಮಾಡಿದ್ದರಿಂದ ಅವರೆಲ್ಲರ ಬಂಡವಾಳ ಕೂಡ ಬಯಲು ಮಾಡುವೆ ಎಂದು ಸರ್ಕಾರದ ವಿರುದ್ಧ ಕೂಡ ಈಗಾಗಲೇ ಅವರು ಕಿಡಿಕಾರಿದ್ದಾರೆ. ಸೂಕ್ತ ಸಂದರ್ಭದಲ್ಲಿ ಎಲ್ಲವನ್ನು ಬಯಲಿಗೆ ಎಳೆಯುವೆ ಎಂದು ಹೇಳಲಾಗಿದೆ. Shivashankar.
Okay Mahesh, thank you ತಮ್ಮೆಲ್ಲ ಡೀಟೇಲ್ಸ್ಗಾಗಿ.